ನಮಸ್ಕಾರ ವೀಕ್ಷಕರೇ. ಗುರುಗಳೆಂದರೆ ತಾವು ಉಸಿರಾಡುವ ಒಂದಿಷ್ಟು ಹೊತ್ತನ್ನು, ಒಂದಷ್ಟು ಉಸಿರನ್ನು ಸುಂದರ ಮನಸ್ಸುಗಳಿಗೆ ಜೋಡಿಸಿ, ತಮ್ಮ ಉಸಿರಿನ ಭಾಗವನ್ನು ಅವರ ಉಸಿರಿಗೆ ಪೋಣಿಸಿ ವಿದ್ಯಾರ್ಥಿಗಳ ಬದುಕನ್ನು ಹಸಿರಾಗಿಸುವವರು. ತಾವು ಬೋಧನೆಯನ್ನು ಪ್ರೀತಿಸಿ ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನು ಪ್ರೀತಿಸುವಂತಾಗಿಸುವವರೇ ಗುರುಗಳು. ಅಗಣಿತ ತಾರಾಗಣಗಳ ನಡುವೆ ಅಪ್ರತಿಮ ರೀತಿಯಲ್ಲಿ ಕಂಗೊಳಿಸಿ ಧ್ರುವ ನಕ್ಷತ್ರದಂತೆ ಮಿನುಗಿ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಿ 36 ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದವರು ಗುರುಗಳಾದ ಶ್ರೀಯುತ ಚಂದ್ರಯ್ಯ ಆಚಾರ್ ಸರ್ ಇವರು. ತಮ್ಮ ಬೋಧನಾ ಕೌಶಲ್ಯವನ್ನು ಹೆಚ್ಚಿಸಲು ಅನೇಕ ತರಬೇತಿಗಳನ್ನು ಪಡೆದು ಇತಿಹಾಸದಲ್ಲಿ MA ಸ್ನಾತಕೋತ್ತರ ಪದವಿ ಗಳಿಸಿ NCERT ಹಾಗೂ UGCಯವರು ಕರ್ನಾಟಕದ ರಾಜ್ಯದ ವಿಜ್ಞಾನ ಶಿಕ್ಷಕರಿಗೆ Mysuru Regional College of Education ಇಲ್ಲಿ ರಸಾಯನಶಾಸ್ತ್ರ ವಿಭಾಗಕ್ಕೆ ಏರ್ಪಡಿಸಿದ 1.5 ತಿಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರ ಮೆಚ್ಚುಗೆ ಪಡೆದ ಹಿರಿಮೆ ಇವರದ್ದು. NCCಯಲ್ಲಿ B certificate ಪಡೆದು ಗುರುಗಳ ಸೇವೆಯನ್ನು ಗುರುತಿಸಿ ಶಿಕ್ಷಣ ಇಲಾಖೆ ಕೊಡಮಾಡುವ ಜನ ಮೆಚ್ಚಿದ ಶಿಕ್ಷಕ ಪ್ರಶಸ್ತಿ ಪಡೆದ ಹೆಮ್ಮೆಯ ಶ್ರೀಯುತ ಚಂದ್ರಯ್ಯಾಚಾರ್ ಸರ್ ಇವರು ಇಂದು ನಮ್ಮ ಶಾಲೆಯ ವಜ್ರ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡ ನಮ್ಮ ನಡಿಗೆ ಶಾಲೆಯ ಕಡೆಗೆ ಎನ್ನುವ ಧ್ಯೇಯವಾಕ್ಯದಡಿಯಲ್ಲಿ ವಿಶೇಷ ಅತಿಥಿಗಳಾಗಿ ಸಾಧಕರ ಮಂಟಪದಲ್ಲಿ ವಿರಾಜಮಾನರಾಗಿರುತ್ತಾರೆ. ಶಾಲೆಯ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಕೊಂಡೊಯ್ದು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕರಾದ ಶ್ರೀಯುತ ಚಂದ್ರಯ್ಯ ಆಚಾರ್ ಸರ್ ಇವರ ಜೀವನದ ಸಾಧನೆಯ ನುಡಿಗಳು ನಿಮ್ಮ ಮುಂದೆ.
ಮನುಷ್ಯನ ಮೂಲಭೂತ ಅವಶ್ಯಕತೆ ಶಿಕ್ಷಣ. ಮಗು ಮನುಷ್ಯನಾಗುವುದು ಶಿಕ್ಷಣದಿಂದ. ಇದನ್ನು ಮನಗಂಡ ಈ ಶಾಲೆಯ ಪರಿಸರದ ಜನರು ನಮ್ಮ ಪರ್ಕಳದಲ್ಲಿ ಒಂದು ಪ್ರೌಢಶಾಲೆಯಾಗಬೇಕು ಎಂಬ ಇರಾದೆಯೊಂದಿಗೆ ಈ ವಿಚಾರವನ್ನು ಮಣಿಪಾಲದ ಬ್ರಹ್ಮ ಶ್ರೀ ಮಾಧವ ಪೈಯವರನ್ನು ಪ್ರಸ್ತಾಪಿಸಿದಾಗ ಅವರು ಈ ಶಾಲೆಯ ಅಭ್ಯುದಯಕ್ಕೆ ಕಾರಣರಾದವರು. ಅವರು ಇದನ್ನು ಮನಗಂಡು ಇಲ್ಲಿ ಒಂದು ಶಾಲೆಯನ್ನು ಸ್ಥಾಪಿಸಿದರು 1964ರಲ್ಲಿ. ಮೊದಲು 8th standard. ಕ್ರಮೇಣವಾಗಿ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ವೃದ್ಧಿಯಾದಾಗೆಲ್ಲ 8th ಸ್ಟ್ಯಾಂಡರ್ಡ್ನಲ್ಲಿ 5 ವಿಭಾಗ, 9th ಸ್ಟ್ಯಾಂಡರ್ಡ್ನಲ್ಲಿ 4 ವಿಭಾಗ, 10th ಸ್ಟ್ಯಾಂಡರ್ಡ್ನಲ್ಲಿ 3 ವಿಭಾಗ. ನೀವು ನಂಬಲಿಕ್ಕಿಲ್ಲ, ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು 650. 19 ಮುಖ್ಯೋಪಾಧ್ಯಾಯರನ್ನು ಸೇರಿ 19 ಮಂದಿ ಅಧ್ಯಾಪಕರು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಇಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿತ್ತು.
ಇಲ್ಲಿಯ ಸುತ್ತಮುತ್ತಲಿನ ಪ್ರದೇಶದ ಜನರು ಈ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೇರಿಸಲು ಉತ್ಸುಕರಾಗಿದ್ದರು. ಅಂಥ ಸಂದರ್ಭದಲ್ಲಿ ಸತೀಶ್ ಚಂದ್ರ ಹೆಗಡೆಯವರು ಒಂದು ಭವ್ಯವಾದ ಒಂದನೇ ಮಹಡಿಯ ಭವ್ಯವಾದ ಕಟ್ಟಡವನ್ನು ರಚಿಸಿಕೊಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಸಾರವಾಗಿ ಶಾಲೆಯ ಒಂದು ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಶಾಲೆಗೆ ವಿದ್ಯಾರ್ಥಿಗಳನ್ನು ಯಾಕೆ ಕಳಿಸ್ತಿದ್ರು ಅಂದರೆ ಇಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಿತ್ತು. ಗುಣಮಟ್ಟದ ಶಿಕ್ಷಣವೆಂದರೆ ಸಂಪೂರ್ಣ ವ್ಯಕ್ತಿಯ ವಿಕಸನವನ್ನು ಮಾಡುವಂತಹ ಶಿಕ್ಷಣ. ಈ ಶಾಲೆಯಲ್ಲಿ ಉತ್ತಮವಾದಂತಹ ಒಂದು ಆಡಳಿತ ಮಂಡಳಿ, ಅದೇ ರೀತಿಯಲ್ಲಿ ಶಿಕ್ಷಕ ವರ್ಗವಿತ್ತು. ಇಲ್ಲಿ ಹುಡುಗರಿಗೆ ಸ್ಕೌಟ್ ಶಿಸ್ತನ್ನು ಕಲಿಸಿಕೊಡಲು ವಿದ್ಯಾರ್ಥಿಗಳಿಗೆ, ಹುಡುಗರಿಗೆ NCC ಮತ್ತು ಸ್ಕೌಟ್ ಗೈಡ್ ದಳ, ಸ್ಕೌಟ್ ವಿದ್ಯಾರ್ಥಿ ಗೈಡ್ ದಳವಿತ್ತು. ನನ್ನ ಸೇವಾವಧಿಯಲ್ಲಿ ಈ ಶಾಲೆಯಲ್ಲಿ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಸ್ಕೌಟ್ ಗೈಡ್ ಸಮ್ಮೇಳನ 2-3 ದಿವಸ ಇಲ್ಲಿ ಜರುಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ನನ್ನ ಅವಧಿಯಲ್ಲಿ NCC ದಳ, ಜೂನಿಯರ್ ಡಿವಿಷನ್ NCC ದಳವು ಕೂಡ ಸ್ಥಾಪನೆಯಾಗಿದೆ. ಇದರ ಕಾರ್ಯವನ್ನು ನಮ್ಮ ಹಿಂದಿನ ಮುಖ್ಯೋಪಾಧ್ಯಾಯರಾದ ಸೂರ್ಯ ಕುಮಾರ್ ನಿರ್ವಹಿಸುತ್ತಿದ್ದರು. ಈ NCC ದಳದ ವಿದ್ಯಾರ್ಥಿಗಳು ಭಾರತ ದೇಶದಾದ್ಯಂತ ಕೆಲವು ನಗರಗಳಲ್ಲಿ ಜರುಗಿರುವಂತಹ ಭಾವೈಕ್ಯ ಶಿಬಿರಗಳಲ್ಲಿ ಭಾಗವಹಿಸ್ತಾ ಇದ್ದರು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ಏಳಿಗೆಗೆ ಈ ಸಂಸ್ಥೆ ಶ್ರಮಿಸುತ್ತಾ ಇತ್ತು. ಇದೀಗ ಜ್ಞಾನ ಶಾಖೆಗಳ ವಿಸ್ತಾರ, ಶಿಕ್ಷಣದ ಅವಶ್ಯಕತೆ ಹೆತ್ತವರನ್ನು ಒಂದು ರೀತಿಯಲ್ಲಿ ಎದ್ದೇಳುವಂತೆ ಮಾಡಿದೆ. ನಮ್ಮ ಮಕ್ಕಳನ್ನು ಕನ್ನಡ ಮಾಧ್ಯಮಕ್ಕೆ ಕಳುಹಿಸುವುದಕ್ಕಿಂತಲೂ ಇಂಗ್ಲಿಷ್ ಮಾಧ್ಯಮಕ್ಕೆ ಕಳುಹಿಸುವುದು ಲೇಸು ಎಂಬ ತೀರ್ಮಾನಕ್ಕೆ ಅವರು ಬಂದಾಗಿದೆ. ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ಕಲಿತರೆ ಒಂದು ಒಳ್ಳೆಯ ಕೆಲಸ ಸಿಗಬೇಕಾದರೆ ಬಹಳ ಕಷ್ಟ. ಆದ್ದರಿಂದ ಇಂಗ್ಲಿಷ್ ಮೀಡಿಯಂಗೆ ಮಕ್ಕಳನ್ನು ಕಲಿಸುವ ಇರಾದೆಯನ್ನು ವ್ಯಕ್ತಪಡಿಸಿದರು. ಆದ್ದರಿಂದ ಇಲ್ಲಿ ಈಗ ಇಂಗ್ಲಿಷ್ ಮಾಧ್ಯಮದ ಒಂದು ಹೈಸ್ಕೂಲು ಎಳೆಯ ಸಂಚಾಲಕರಾದ ದಿನೇಶ್ ಹೆಗಡೆ ಆತ್ರಾಡಿ ಇವರು ನನ್ನ ಹಳೆ ವಿದ್ಯಾರ್ಥಿ. ಬಹಳ ಮುತುವರ್ಜಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಿಂದ ಹಮ್ಮಿಕೊಳ್ಳಬೇಕು ಎಂಬ ಒಂದು ಇರಾದೆಯಿಂದ ಅಹರ್ನಿಶಿ ದುಡಿತಾ ಇದ್ದಾರೆ. ಹಾಗೆ ನನ್ನ ಸಹೋದ್ಯೋಗಿಯಾಗಿದ್ದಂಥ ಆನಂದ ನಾಯಕರು ಕೂಡ ಅವರಿಗೆ ಜೊತೆಯಾಗಿ ಸಹಕರಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು ಎಂಬುದಾಗಿ ಹೇಳುತ್ತಾ, ನನಗೆ ಈ ಅವಕಾಶ ಕೊಟ್ಟದ್ದಕ್ಕಾಗಿ ಶಾಲಾ ಸಂಚಾಲಕರಿಗೆ, ಮುಖ್ಯೋಪಾಧ್ಯಾಯರಿಗೆ, ಉಳಿದೆಲ್ಲ ಅಧ್ಯಾಪಕ ವೃಂದದವರಿಗೆ ನಾನು ನನ್ನ ಒಂದು ಧನ್ಯವಾದವನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು.
ಇಂದಿನ ಅತಿಥಿಗಳಾದ ಶ್ರೀಯುತ ಚಂದ್ರಯ್ಯ ಆಚಾರ್ ಸರ್ ಇವರನ್ನು ನಮ್ಮ ಪರ್ಕಳ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಸಂಚಾಲಕರಾದ ಶ್ರೀಯುತ ದಿನೇಶ್ ಹೆಗ್ಡೆ ಆತ್ರಾಡಿ ಇವರು ಸ್ಮರಣಿಕೆಯನ್ನಿತ್ತು ಗೌರವಾರ್ಪಣೆಗೈದರು.